Hi hello ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಮಾವಿನಕೊಪ್ಪ ಶ್ರೀ ಹನುಮಂತನ ದೇವಸ್ಥಾನಕ್ಕೆ. ಹಳಿಯಾಳದಿಂದ ಒಂದು ಹದಿನೈದು ನಿಮಿಷ ಆಗುತ್ತೆ. ಹಾಗೆಯೇ ಧಾರವಾಡ ರೋಡಲ್ಲಿ ರೈಟ್ ಸೈಡಲ್ಲಿ ಮಾವಿನಕೊಪ್ಪ ಅಂತ ಬೋರ್ಡ್ ಬರುತ್ತಲ್ಲ, ಅಲ್ಲಿಂದ ಒಂದು ಕಿಲೋಮೀಟರ್ ಆಗುತ್ತೆ. ಹಾಗೆಯೇ ಹಳಿಯಾಳದಿಂದ ಒಂಬತ್ತು ಕಿಲೋಮೀಟರ್ ಆಗುತ್ತೆ. ಈ ದೇವಸ್ಥಾನ ಬಂದುಬಿಟ್ಟು ಕದಂಬರ ಕಾಲದ್ದು, ಒಂಬೈನೂರು ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಹಾಗೆಯೇ ಈ ದೇವಸ್ಥಾನದ ವಿಶೇಷತೆ ಏನಂತೇಳಿ ನಿಮಗೆ ಇವತ್ತಿನ ವ್ಲಾಗಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಗುಡಿ ಚಿಕ್ಕದಾಗಿದ್ರೂ ಕೂಡ ತುಂಬ ಪವರ್ಫುಲ್ ಆಗಿರುವಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ದೇವಸ್ಥಾನದ ಮುಂದ್ಗಡೆ ಒಂದು ಚಿಕ್ಕದಾಗಿರುವಂತಹ ಕೆರೆ ಕೂಡ ಇದೆ. ಹಾಗೆಯೇ ಒಂದು ದೊಡ್ಡ ಪಾರ್ಕಿಂಗ್ ಲಾಟ್ ಕೂಡ ಇದೆ. ಅಂದರೆ ಮರದ ಕೆಳಗಡೆನೆ ನಾವು ವೆಹಿಕಲ್ಸ್ಗಳನ್ನೆಲ್ಲ ಪಾರ್ಕ್ ಮಾಡ್ಬೋದು. ಕ್ರೌಡ್ ಏನು ಹೆಚ್ಚಾಗಿರುವುದಿಲ್ಲ. ಹಾಗೆಯೇ ಯುಗಾದಿಯಲ್ಲಿ ಇಲ್ಲಿ ಜಾತ್ರೆ ಇರುತ್ತೆ. ಹನುಮಂತನ ಪಾದರಕ್ಷೆ ಕೂಡ ಇಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಪ್ರತಿ ವರ್ಷ ಇಲ್ಲಿ ಜಾತ್ರೆಗೆ ಹನುಮಂತನಿಗೆ ಹೊಸ ಪಾದರಕ್ಷೆ ತರ್ತಾರೆ. ಯಾಕಂತ ಅಂದರೆ ವರ್ಷ ಇಡೀ ಹನುಮಂತ ಅಥವಾ ಆಂಜನೇಯ ಸ್ವಾಮಿ ಓಡಾಡಿ ಪಾದರಕ್ಷೆ ಸೌದಿರತ್ತೆ ಅಂತೇಳಿ ಪ್ರತಿ ವರ್ಷನೂ ಕೂಡ ಹೊಸ ಪಾದರಕ್ಷೆಯನ್ನು ದೇವರಿಗೆ ಮಾಡಿಸ್ಕೊಡ್ತಾರೆ. ಹಾಗೆಯೇ ಎಂಟು ಅಡಿ ಹೈಟ್ ಇರುವಂತಹ ಆಂಜನೇಯ ಸ್ವಾಮಿ ಮೂರ್ತಿ ದೇವಸ್ಥಾನ ಇದು. ಇದ್ರ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಹುತ್ತ ಕೂಡ ಬೆಳೆದಿದೆ. ಸರ್ಪಗಾವಲು ಹನುಮಂತನ ದೇವಸ್ಥಾನ ಅಂತಾನೆ ಪ್ರಸಿದ್ಧಿಯಾಗಿರುವಂತಹ ಮಾವಿನಕೊಪ್ಪದ ಶ್ರೀ ಹನುಮಂತ ದೇವಸ್ಥಾನ ಇದು. ಹಾಗೆಯೇ ಇಲ್ಲಿ ಆಂಜನೇಯನ ಎಡಗಡೆ ಪಾದ ನೀವು ಗಮನಿಸ್ತಾ ಇರ್ಬೋದು, ಶಿವನ ಪಾದದ ಹಾಗೆ ಇದೆ ಅಂತೇಳಿ ಇಲ್ಲಿನ ಜನ ಕೂಡ ಹೇಳ್ತಾರೆ. ಹೆಚ್ಚಾಗಿ ಕ್ರೌಡ್ ಇರಲ್ಲ, ಜಾತ್ರೆ ಸಮಯದಲ್ಲಿ ಮಾತ್ರ ಕ್ರೌಡ್ ಇರುತ್ತೆ. ಸೊ ಹಾಗಾಗಿ ಎನಿ ಟೈಮ್ ನೀವು ಬಂದು ಇಲ್ಲಿ ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching my video. Thank you.